ಅದ ನೋಡ್ರಿ, ಕೆಲವು ವಿಡಿಯೋ ಎಲ್ಲ ನೀವು ನೋಡಿರ್ತೀರಾ, ಹೊಡೆದಿದ್ದು ಒಂದೇ ಏಟಿಗೆ ಬಿದ್ದೋಗುತ್ತೆ ಮುಂದೆ ಇರೋದು. ದೇವರು ನಮ್ಮನ್ನು ಕೂಡ ಈ ವರ್ಷದಲ್ಲಿ ಬರುವಂತ ಹೋರಾಟಗಳು, ಬರುವಂತ ಶೋಧನೆಗಳು, ಬರುವಂತ ಪಾಪಗಳು, ಬರುವಂತ ಇಚ್ಛೆಗಳು, ಬರಬೇಕಾದ ಶೋಧನೆಗಳು, ಇವೆಲ್ಲ ಜಯಿಸಲು ನಮ್ಮನ್ನು ಹಿಂದೆ ಹೋಗುವಂತೆ ನಮ್ಮ ದೇವರು ಮಾಡಲ್ಲ, ಮುಂದೆ ಸಾಗುವಂತೆ ಮಾಡುತ್ತಾರೆ. ನಂಬುವವರು ಮಾತ್ರ ಕೈ ತಟ್ಟಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರಗಳನ್ನ ಜೋರಾಗಿ ಕೈಗಳ ತಟ್ಟಿ, ಜೋರಾಗಿ ಕೈಗಳ ತಟ್ಟಿ ದೇವರ ನಾಮವನ್ನ ಮಹಿಮೆ ಪಡಿಸೋಣ. ನಮ್ಮನ್ನ ಟಗರುಗಳ ಹಾಗೆ ಕೊಂಬುಳ್ಳವರಾಗಿ, ಮುಂದೆ ಸಾಗುವವರಾಗಿ, ಜಯ ಹೊಂದುವವರಾಗಿ ನಮ್ಮನ್ನ ಮಾರ್ಪಡಿಸ್ತಾರೆ. ಹಾಲೆಲೂಯಾ, ಆಮೇನ್. ಒಂದು ಸಿಂಹದಂತೆ ಗಂಭೀರ ನಡೆ, ಆಮೇನ್. ಎರಡು, ಕುದುರೆ ಅಂತೆ ಯುದ್ಧಕ್ಕೆ ಹೋಗುವಂತ ಕುದುರೆ ಹಿಂದೆ ಓಡಲ್ಲ, ಅದು ಮುಂದೆ ಓಡುವಂತದಾಗಿದೆ. ಮುಂದೆ ಹೋದ್ರೆ ಮಾತ್ರ ಅದಕ್ಕೆ ಪಂದ್ಯ ಸಿಕ್ಕುತ್ತದೆ.